ಸೌಹಾರ್ದವೇ ನಮ್ಮ ಹಬ್ಬ. ಸರ್ವ ಜನಾಂಗದ ಶಾಂತಿಯ ನಾಡು ನಮ್ಮ ಶಿವಮೊಗ್ಗ. ಶಿವಮೊಗ್ಗ ನಗರ ಹಿಂಸೆಯ ನಾಡಲ್ಲ, ಪ್ರೀತಿಯ ಬೀಡು. ಹೀಗೆಂದು ಹೇಳಕ್ಕೆ ಹೊರಟಿರೋದು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಬಾಂಧವರು. ಜಿಲ್ಲಾಡಳಿತದ ವತಿಯಿಂದ ಆಯೋಜಿಸಲಾಗಿದ್ದ ಸೌಹಾರ್ದ ಪಾದಯಾತ್ರೆಯಲ್ಲಿ ಈ ಮಾತನ್ನ ಹೇಳಲಾಗಿದೆ. ಬನ್ನಿ, ಈ ಶಾಂತಿ ಯಾತ್ರೆ ಹೇಗಿತ್ತೆಂದು ನಿಮ್ಮ ಮುಂದೆ ಇಡ್ತೀವಿ.
ಎಂಟೈರ್ ಒಂದು ಊರನ್ನ ಆ ರೀತಿ ಹಿಂಸೋದು ಆ, ಒಳ್ಳೇದಲ್ಲ ಅಥವಾ ಸರಿಯಲ್ಲ ಅಂತಂದು ನೀವೇನು ಆ, ಹೇಳೋದಕ್ಕೆ ಹೊರಟಿದ್ದೀರಿ. ತಮ್ಮೆಲ್ಲರಿಗೂ ಶುಭವಾಗ್ಲಿ. ಇನ್ನು ಮುಂದಿನ ದಿನಗಳಲ್ಲಿ ಶಿವಮೊಗ್ಗ ಶಾಂತಿಯ ಆ, ಶಾಂತಿಯ ಒಂದು ಆ, ನಾಡಾಗ್ಲಿ ಅಂತಂದು ನಾನು ಆಶಿಸ್ತೇನೆ. ಅದೇ ರೀತಿ ನಿಮಗೆ ಇನ್ನಷ್ಟು ದೇವರು ಶಕ್ತಿ ಕೊಡ್ಲಿ, ಇನ್ನಷ್ಟು ಹೆಚ್ಚು ಜನ ಆ, ನಿಮ್ಮ ಜೊತೆಗೆ ಕೈ ಜೋಡಿಸ್ಲಿ ಅಂತಂದು ಕೂಡ ಕೇಳ್ಕೊಳ್ತೀನಿ. ನಾವು ಸಹಜವಾಗಿ ನೋಡುವಾಗ ಈ ನೆಗೆಟಿವ್ ನ್ಯೂಸ್ಗೆ ಜಾಸ್ತಿ ನಮ್ಗೆ ಪಬ್ಲಿಸಿಟಿ ಸಿಗುತ್ತೆ. ಬಟ್ ಒಳ್ಳೇದನ್ನ ಆ, ಅಂದ್ರೆ ಯಾವ್ದೋ ಒಂದು ತಪ್ಪಾಗಿದೆ ಅಂತಂದಾಗ ಅದನ್ನ ಪ್ರಶ್ನೆ ಮಾಡ್ಲಿಕ್ಕೆ ಒಳ್ಳೆಯವರು ಕೂಡ ಆ, ಮುಂದೆ ಬರ್ಬೇಕಾಗತ್ತೆ. ಈ ಒಂದು ನೀವೇನ್ ಕಾರ್ಯಕ್ರಮ ಮಾಡ್ತಿದ್ದೀರಿ, ಇದರಲ್ಲಿ ನೀವು ಒಂದು ಒಳ್ಳೆ ಮೆಸೇಜ್ ಅನ್ನ ಇಟ್ಕೊಂಡು ಆ, ಬರೀ ನೆಗೆಟಿವ್ ನ ಮಾತ್ರನೇ ಅಥವಾ ಏನೋ ತಪ್ಪಾಗುತ್ತೆ ಅದನ್ನ ಮಾತ್ರನೇ ನೀವು ಜಾಸ್ತಿ ಪ್ರಮೋಟ್ ಮಾಡಬಾರ್ದು. ನಾವೆಲ್ಲರೂ ಶಾಂತಿ ಪ್ರಿಯರು, ಶಾಂತಿ ನಮ್ಮ ಊರಿನಲ್ಲಿ ನೆಲೆಸ್ಬೇಕು. ಇದರಿಂದ ನಮ್ಗೆ ಉದ್ಯಮದಲ್ಲೂ ಕೂಡ ಸಾಕಷ್ಟು ಆ, ಒಳ್ಳೇದಾಗುತ್ತೆ, ಇನ್ವೆಸ್ಟ್ಮೆಂಟ್ಸ್ ಕೂಡ ಬರ್ತವೆ ಅಂತಂದು ಒಂದು ಮೆಸೇಜ್ ನ ಇಟ್ಕೊಂಡು ಇವತ್ತು ಒಳ್ಳೆ ಕಾನ್ಸೆಪ್ಟ್ ಮಾಡಿದೀರಿ. ಬ್ರ್ಯಾಂಡ್ ಶಿವಮೊಗ್ಗ ಅಂತ ಮಾಡ್ಕೊಂಡು ಮೂರು ಅಕ್ಷರಗಳು, ಆ, ಹಿಂದೂ ಆಗ್ಲಿ, ಕ್ರಿಶ್ಚಿಯನ್ ಆಗ್ಲಿ ಅಥವಾ ಮುಸಲ್ಮಾನರಾಗ್ಲಿ, ಎಲ್ಲರೂ ಸೇರಿದ್ರೆ ಶಿವಮೊಗ್ಗ, ಎಲ್ಲರೂ ಸೇರಿದ್ರೆ ಮಾತ್ರನೇ ಡೆವಲಪ್ಮೆಂಟ್ ಸಾಧ್ಯ ಅನ್ನೋ ಒಂದು ಮೆಸೇಜ್ ಅನ್ನ ಇಟ್ಕೊಂಡು ಶಾಂತಿ ನಡಿಗೆ ಮಾಡ್ತಿದ್ದೀರಿ. ತಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.